ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಅರಿವು ಕೇಂದ್ರ ಗ್ರಾಮ ಪಂಚಾಯಿತಿ ಗ್ರಂಥಾಲಯ ಹಾಗೂ ಮಾಹಿತಿ ಕೇಂದ್ರ ಗ್ರಂಥಪಾಲಕ ಸಂಘ Chikmagalur ಜಿಲ್ಲೆ ವತಿಯಿಂದ ರಾಷ್ಟ್ರೀಯ ಗ್ರಂಥಾಲಯ ಪಿತಾಮಹ ಡಾಕ್ಟರ್ ಎಸ್ ಆರ್ ರಂಗನಾಥ್ ರವರ ಜನ್ಮದಿನಾಚರಣೆ ಹಾಗೂ ಗ್ರಂಥಪಾಲಕರ ದಿನಾಚರಣೆ ಕಾರ್ಯಕ್ರಮವು ವಿಜೃಂಭಣೆಯಿಂದ ಜರುಗಿತು.
ನಾವು ಏನು ಗ್ರಂಥಾಲಯಗಳಲ್ಲಿ ನಿಯೋಜಕರಾಗಿ ಗ್ರಂಥಪಾಲಕ ಮೇಲ್ವಿಚಾರಕರಾಗಿ ಕೆಲಸ ಮಾಡಿದ್ವಿ. ಅವತ್ತು ಗ್ರಂಥಾಲಯಗಳು ಸಣ್ಣ ಸಣ್ಣ ಕೊಠಡಿಯಲ್ಲಿ ಸ್ಥಾಪಿತವಾಗಿ ಆ ಒಂದು ನಿಟ್ಟಿನಲ್ಲಿ ಸಾಕ್ಷರತಾ ಒಂದು ಅಭಿಯಾನದ ಮುಖಾಂತರ ಮೊದಲು ಗ್ರಂಥಾಲಯಗಳು ಸ್ಥಾಪಿತವಾದವು. ಅಲ್ಲಿ ಅವಾಗ ನಾನು ಕೂಡ ಅಲ್ಲಿ ಗ್ರಂಥಾಲಯದಲ್ಲಿ ವಯಸ್ಸರ ಶಿಕ್ಷಣ ಇಲಾಖೆಯಲ್ಲಿ ಬರೀ 50 ರೂಪಾಯಿಗೆ ತಿಂಗಳಿಗೆ ಕೆಲಸ ಮಾಡಿದ್ದೀನಿ. ಒಂದು ಪೇಪರ್ ಕೊಡ್ತಾ ಇದ್ದು ಕನ್ನಡಪ್ರಭ. ಆಗ ನಾನು 50 ರೂಪಾಯಿ ನಾನು ತಿಂಗಳಿಗೆ ಕೆಲಸ ಮಾಡಿ ಆಮೇಲೆ ನಮ್ಮ ಇಲಾಖೆಯ ಗ್ರಂಥಾಲಯ ಇಲಾಖೆಯ ಆ ಒಂದು ಯೋಜನೆಯನ್ನು ತಗೊಂಡು ಮಂಡಲ ಕೇಂದ್ರ ಗ್ರಂಥಾಲಯ ಅಂತ ಮಾಡಿ ಅಲ್ಲಿ ನಮ್ಮನ್ನು ನಿಯೋಜನೆ ಮಾಡಿಕೊಂಡ್ರು. ಆ ವಯಸ್ಸರ ಶಿಕ್ಷಣ ಇಲಾಖೆಯಿಂದ ಏನು ಗ್ರಂಥಾಲಯಗಳಾಗಿದ್ವಿ ಅದನ್ನೇ ಇಲಾಖೆಯವರು ತಗೊಂಡು ಮಂಡಲಕ್ಕೊಂದು ಗ್ರಂಥಾಲಯ ಅಂತ ಮಾಡಿ ಆ ಒಂದು ನಿಟ್ಟಿನಲ್ಲಿ ನಮ್ಮನ್ನು ಅಲ್ಲಿ ನಿಯೋಜನೆ ಮಾಡಿಕೊಂಡ್ರು. ಆಗ ನಮಗೆ ನಮ್ಮನ್ನು ಏನು CRN rules ಏನಿದೆ ಅದ್ರ ಪ್ರಕಾರನೇ ನಮ್ಮನ್ನು ಅಪಾಯಿಂಟ್ಮೆಂಟ್ ಮಾಡಿಕೊಂಡ್ರು ಆ ಒಂದು ಸನ್ನಿವೇಶದಲ್ಲಿ.
ಗ್ರಂಥಪಾಲಕರ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಶಿವಮೂರ್ತಿ ಅವರು ಮಾತನಾಡಿ, ಗ್ರಂಥಾಲಯ ನಡೆದು ಬಂದ ಹಾದಿ ಹಾಗೂ ಗ್ರಂಥಾಲಯ ಕ್ಷೇತ್ರಕ್ಕೆ ಎಸ್ ಆರ್ ರಂಗನಾಥ್ ರವರ ಕೊಡುಗೆಯ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಿಸಿದರು.
ನಮ್ಮ ಸೇವೆಯನ್ನು ಪರಿಗಣಿಸಿ ರಾಷ್ಟ್ರಮಟ್ಟದಲ್ಲಿ ಕೂಡ ಕೇಂದ್ರ ಸರ್ಕಾರ ಉತ್ತಮ ಗ್ರಂಥಾಲಯ ನಿರ್ಮಾಣ ಮಾಡೋದಂತೇಳಿ ನಮ್ಮ RDPRಗೆ ಗ್ರಾಮೀಣಾಭಿವೃದ್ಧಿ ಇಲಾಖೆಗೆ ಪ್ರಶಸ್ತಿನೂ ಕೂಡ ಕೊಡ್ತು. ಅದರ ಹೆಮ್ಮೆ ನಾವು ನೀವು ಎಲ್ಲ ಕೂಡ ಸೇವೆ ಮಾಡಿರೋದು, ಕೆಲಸ ಮಾಡಿರೋದು, ಅದರ ಬೆನ್ನ ನಾವೇ ತಟ್ಕೋಬೇಕಾಗ್ತದೆ. ಯಾಕಂದರೆ ಕೆಲಸ ಮಾಡಿದ್ದೀವಿ. ಅದರಂತೆ ನಮಗೆ ಯಾರೋ ಹೇಳ್ತಿದ್ರು, ನಾವು ಅರ್ಜಿ ಕೊಟ್ಬಿಟ್ಟು ಇವ್ರು ಬಂದು ನೋಡ್ತಾರೆ ಕೆಲಸ ಆಗ್ತದೆ ಅಂತೇಳಿ. ಅರ್ಜಿ ಕೊಟ್ಟ ತಕ್ಷಣ ಕೆಲಸ ಆಗೋದಾಗಿದ್ರೆ ಯಾವತ್ತಾಗೋಗಿದ್ದು. ಅಧಿಕಾರಿಗಳು ಕೊಳಪೇಟೆಗಳು ಒದೆ ಕೊಡೋದು, ಗಲಾಟೆ ಮಾಡೋದು, ಕಾರ್ಯಕ್ರಮದಲ್ಲಿ ಬೈಯೋದು, ಆಫೀಸ್ಗೆ ಹೋಗಿ ಗಲಾಟೆ ಮಾಡೋದು, ನಮ್ಗೆ ಇವೆಲ್ಲ ಮಾಡಿ ನಮಗೆ ತೊಂದರೆ ಆಗ್ಬಿಟ್ರೆ ಅಧಿಕಾರಿಗಳು ವಿಶ್ವಾಸ ಗಳಿಸಲೇ ಇಲ್ಲ. ನೋಡಿ, ನಮ್ಮ ಗೌಡರು ಸೌಮ್ಯ ಸ್ವಭಾವದವರು. ನಾವು ಕೂಡ ಎಲ್ಲ ನಮ್ಮ ಟೀಮ್ನಲ್ಲೆಲ್ಲ ಸೌಮ್ಯ ಸ್ವಭಾವದವರು ಇದ್ದಂಗೆ, ಯಾರು ನಾವು ಗಲಾಟೆ ಮಾಡಲ್ಲ, ವಿಶ್ವಾಸವಾಗಿ ಅಧಿಕಾರಿಗಳಲ್ಲಿ ಪ್ರೀತಿ ಗಳಿಸ್ತೀವಿ. ಅದಕ್ಕೆ ಉದಾಹರಣೆ ನಾನು ನಮ್ಮ ಬಸವಣ್ಣವರು ಈ ನ್ಯಾಷನಲ್ ಕಾಂಗ್ರೆಸ್ ಲೈಬ್ರರಿ ಅಧಿವೇಶನದಲ್ಲಿ ಮೇಡಮ್ ಅವ್ರ ಜೊತೆ ವೇದಿಕೆ ಅವಕಾಶ ಕುಂತ್ಕೊಳಕ್ಕೆ ಅವಕಾಶ ಮಾಡಿಕೊಟ್ರು. ಅವರೊಬ್ರು IAS officer, ಒಬ್ರು ಸರ್ಕಾರದ ಪ್ರತಿನಿಧಿ, ಅವ್ರ ಜೊತೆಯಲ್ಲಿ ನಾವು ಗ್ರಂಥಪಾಲಕರು ಕೂಡ ವೇದಿಕೆ ಹಂಚ್ಕೊಳಕ್ಕೆ ಒಂದು ಅವಕಾಶ ಸಿಕ್ತು. ಅದು ಯಾರು ಫಲ? ನಮ್ಮ ಪುಣ್ಯ, ನಮ್ಮ ಪುಣ್ಯ ಅಲ್ವರ? ಆಮೇಲೆ ಸಚಿವರು, ಇಷ್ಟು ಜನ ನಾವು ಸಚಿವರು ನೋಡಿದೀವಿ, ಯಾರು ಕೂಡ ನಮ್ಮ ಬಗ್ಗೆ ಬನ್ನಪ್ಪ ಪಾರ್ಕ್ 39 ದಿವಸ ಸ್ಟ್ರೈಕ್ ಮಾಡ್ದೋ ಯಾರು ಕೇಳಲಿಲ್ಲ, ಕಬ್ಬನ್ ಪಾರ್ಕ್ ಸ್ಟ್ರೈಕ್ ಮಾಡ್ದೋ ಯಾರು ಕೇಳಲಿಲ್ಲ, ವಿಧಾನಸೌಧ ಇದು ಮಾಡಿ ಸ್ಟ್ರೈಕ್ ಮಾಡ್ತೀವಿ ಅಂತ ಮಾಡ್ದೋ ಯಾರು ಕೇಳಲಿಲ್ಲ. ಆದ್ರೆ ಈ ಒಂದು ಸರ್ಕಾರದಲ್ಲಿ ನಮ್ಮ ಪ್ರಿಯಾಂಕ ಖರ್ಗೆ ಸಾಹೇಬರು ಮೀಟಿಂಗ್ ಕರೆದು ನಿಮ್ಮ ಸಮಸ್ಯೆ ಏನು ಅಂತೇಳಿ ನಾವು ಕೊಟ್ಟಂತ ಲೆಟರ್ ಮೇಲೆ ಕರೆದು ಚರ್ಚೆ ಮಾಡೋ ಒಂದು ವಾರದಾಗ ಆದೇಶ ಮಾಡಿಸ್ತಾರೆ ಅಂತಂದ್ರೆ ಅದು ನಮ್ಮ ಪ್ರೀತಿ.
ಈ ಸಂದರ್ಭದಲ್ಲಿ ಗ್ರಂಥಪಾಲಕರ ಸಂಘದ ರಾಜ್ಯಾಧ್ಯಕ್ಷರಾದ ಪಂಪನಗೌಡ ಪಾಟೀಲ್, ಖಜಾಂಚಿ ಬಸವರಾಜ್, ಸಾಹಿತಿಗಳಾದ ರವೀಶ್ ಕ್ಯಾತನಬೀಡು, ಬಸವರಾಜ್ ಶಿವಮೂರ್ತಿ, ಸುರೇಶ್ ಮಂಡ್ಯ, ವೀರೇಶ್, ನರಸಿಂಹಪ್ಪ, ಸದಾಶಿವ ಪೂಜಾರಿ, ನವೀನ್, ಆನಂದ್, ನೇತ್ರಾವತಿ, ಸಿಟಿ ಯೋಗೀಶ್, ಶಿವಲಿಂಗೇಗೌಡ, ಮಂಜೇಗೌಡ, ಮುತ್ತು ಧಾರವಾಡ, ಅಂಬರೀಶ್, ವೆಂಕಟೇಶ್, ಪರಮೇಶ್ವರ್ ಉಪಸ್ಥಿತರಿದ್ದರು.